ರಾಜಧಾನಿಯ ರಸ್ತೆಗಳಲ್ಲಿ ನಿಲ್ಲದ ಪೋಲಿಗಳ ಪುಂಡಾಟ. ವೀಲಿಂಗ್ ಜೊತೆ ರಸ್ತೆಯಲ್ಲಿ ಈಗ ರೇಸಿಂಗ್ ಕೂಡ ಶುರುವಾಗಿದೆಯಂತೆ ನೋಡಿ. ಯುವಕರ ಹುಚ್ಚಾಟದಿಂದ ಅಕ್ಕಪಕ್ಕದ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ನಡು ರಸ್ತೆಯಲ್ಲಿ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ, ಇದು ಬೆಂಗಳೂರಿನ ನೈಸ್ ರಸ್ತೆ. ಇದು ಬೆಂಗಳೂರಿನ ನೈಸ್ ರಸ್ತೆಯಲ್ಲಿ ರೇಸಿಂಗ್ ಶುರು ಹಚ್ಕೊಂಡಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸಿದ್ರೆ ಯಾವ ರೀತಿಯಾಗಿ ವಾಹನಗಳು ಓಡಾಡ್ತಾ ಇದ್ರು ಕೂಡ ರೇಸಿಂಗ್ ಹೋಗಿದ್ದಾರೆ ಅಂತ. ಸಾಮಾನ್ಯವಾಗಿ ನೈಸ್ ರಸ್ತೆ ಅಂದ್ರೆ ಒಂದಿಷ್ಟು ಕಂಡೀಷನ್ಸ್ ಇದೆ ಅಲ್ಲಿ, ಸವಾರರಿಗೆ ಆಗಿರ್ಲಿ ಯಾರಿಗೆ ಆಗಿರ್ಲಿ ಒಂದಿಷ್ಟು ಕಂಡೀಷನ್ಸ್ ಇದೆ. ಅಲ್ಲೋ ಯಾರು ಕೂಡ ನಿಂತ್ಕೋಬಾರ್ದು, ಈ ರೀತಿ ರೇಸ್ ಎಲ್ಲ ಮಾಡಬಾರ್ದು ಅಂತ. ಆದ್ರೂ ಕೂಡ ಆಡ ಹಗಲೇ ಈ ರೀತಿಯಾಗಿ ಮಾಡಿರುವಂಥದ್ದು. ಅದು ನೋಡಿ, ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ವಾಹನಗಳನ್ನ ತಡೆದು ಇವ್ರು ರೇಸಿಂಗ್ ಅನ್ನ ಮಾಡಿರುವಂತದ್ದು ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಹಿಂದೆ ಮುಂದೆ ಎಲ್ಲರೂ ಕೂಡ ಕ್ಯಾಮ್ರಾಗಳನ್ನ ಇಟ್ಕೊಂಡಿದ್ರು. ಯಾವ ರೀತಿಯಾಗಿ ಈ ಸಿನಿಮಾಗಳಲ್ಲಿ ಮಾಡ್ತಾರಲ್ವಾ, ರೇಸಿಂಗ್ ಅನ್ನ ಮಾಡಿದ್ರೆ ಯಾವ ರೀತಿಯಾಗಿ ಚಿತ್ರೀಕರಣವನ್ನ ಮಾಡ್ತಾರೆ ಕ್ಯಾಮ್ರಾಗಳನ್ನ ಇಟ್ಕೊಂಡು, ಆ ರೀತಿಯಾಗಿ ಇವರು ಕೂಡ ರೇಸಿಂಗ್ ಮಾಡಿರುವಂತದ್ದು. ಅದು ಕೂಡ ರಸ್ತೆಯಲ್ಲಿ ಹೋಗ್ತಾ ಇರುವಂತಹ ವಾಹನಗಳನ್ನ ತಡೆದು ಇವರು ರೇಸಿಂಗ್ ಅನ್ನ ಮಾಡಿರುವಂತದ್ದು. ಯಾರ್ದೋ ಇವ್ರ ಅಪ್ಪಂದ ಅನ್ಸುತ್ತೆ ರಸ್ತೆ ಕೂಡ. ಇವ್ರಿಗೆ ಶೋಕಿ ಇದ್ರೆ ಅವ್ರ ಮನೆಗಳ ಹತ್ರ ಮಾಡ್ಕೋಬೇಕು ಇದನ್ನ. ಇದು ಮಾಡೋದೇ ತಪ್ಪು. ಅದರಲ್ಲೂ ಕೂಡ ಸಾರ್ವಜನಿಕ ಪ್ರದೇಶ, ನೈಸ್ ರೋಡು ಅಂತ ಪ್ರದೇಶದಲ್ಲಿ ಹೋಗ್ತಾ ಇರುವಂತ ಜನರನ್ನ ತಡೆದು, ವಾಹನಗಳನ್ನ ತಡೆದು ಈ ರೀತಿಯಾಗಿ ರಾಜಾರೋಷವಾಗಿ ರೇಸಿಂಗ್ ಅನ್ನ ಮಾಡಿರುವಂತದ್ದು ನೋಡ್ತಾ ಇದ್ರ ನೀವು. ಹಿಂದೆ ಕೂಡ ಕ್ಯಾಮ್ರಾಗಳನ್ನ ಇಟ್ಕೊಂಡಿದ್ದಾರೆ, ಮುಂದೆ ರೇಸಿಂಗ್ ಅನ್ನ ಇಟ್ಕೊಂಡಿರುವಂತದ್ದು. ಒಬ್ರು ಕುತ್ಕೊಂಡು ಕ್ಯಾಮ್ರಾದಲ್ಲಿ ವಿಡಿಯೋ ಶೂಟ್ ಮಾಡ್ತಿದ್ದಾರೆ, ಒಬ್ಬ ನಿಂತ್ಕೊಂಡು. ಇದು cinema ಅಂದ್ಕೊಂಡ್ಬಿಟ್ಟಿದ್ದಾರೆ ಇವರು. ಅದು ಸಿನಿಮಾಗಳಲ್ಲೂ ಕೂಡ ಮಾಡ್ತಾರೆ, ಬಟ್ ಅವರೆಲ್ಲ ಪರ್ಮಿಷನ್ ತಗೊಂಡು ಮಾಡ್ತಾರೆ. ಅದು ಕೂಡ ಮೇನ್ ರೋಡ್ ಅಂತ ಬಂದ್ರೆ, ಈ ನೈಸ್ ರಸ್ತೆ ಅಂತ ಬಂದ್ರೆ ಸಿನಿಮಾದವ್ರಿಗೂ ಕೂಡ ಒಂದಿಷ್ಟು ಕಂಡೀಷನ್ಸ್ ಅನ್ನ ಹಾಕ್ತಾರೆ, ಇಂತಹ ಸಂದರ್ಭದಲ್ಲಿ ಇಂತಹ ಟೈಮಿಂಗ್ಸ್ ಅಲ್ಲಿ ಮಾಡ್ಬೇಕು ಅಂತ. ಇವ್ರು ಯಾವ ರೀತಿಯಾಗಿ ಪರ್ಮಿಷನ್ ಅನ್ನ ತಗೊಂಡ್ರು, ಯಾರಿಗೆ ಇವ್ರು ಪರ್ಮಿಷನ್ ಕೊಟ್ರು, ಒಂದ್ ವೇಳೆ ಕೊಟ್ಟಿದ್ರೆ ಆ ಮಹಾನುಭಾವ ಎಂತವ, ಆ ಅಧಿಕಾರಿ ಎಂತವನಿರ್ಬೇಕು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ನೋಡಿ, ನೋಡ್ತಾ ಇದ್ರ ಈಗ ದೃಶ್ಯಗಳಲ್ಲಿ. ಈ ಹಿಂದೆ ವೀಲಿಂಗ್ ಸಮಸ್ಯೆ ಇತ್ತು, ಎಲ್ಲರೂ ಕೂಡ ವೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ಬಿದ್ರೆ ಪ್ರಾಣ ಹೋಗುತ್ತೆ, ಕೈಕಾಲು ಮುರಿಯುತ್ತೆ, ಅದು ಬೇರೆ ಪ್ರಶ್ನೆ. ಇಲ್ಲಿ ನೋಡಿ, ರೇಸಿಂಗ್ ಶುರು ಹಚ್ಕೊಂಡಿರುವಂತದ್ದು ಬೆಂಗಳೂರಲ್ಲಿ. ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಯಾರು ಅನ್ನೋ ಪ್ರಶ್ನೆ ಈಗ.